ಭೂದಿನದ ಅವಧಿ ಚಿಕ್ಕದಾಗುತ್ತಿದೆ ಯಾಕೆ? ಭೂಮಿ ತಿರುಗುವಿಕೆ ವೇಗ ಹೆಚ್ಚಳದ ಪರಿಣಾಮ, ಸಮಯದ ಮೇಲಿನ ಪರಿಣಾಮಗಳ ನಿರ್ವಹಣೆ.
ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಸಕಲ ಜೀವರಾಶಿಗಳನ್ನ ತನ್ನ ಮಡಿಲಲ್ಲಿ ಸಲಹುತ್ತಿರುವ ಭೂಮಿ ತನ್ನ ಅಕ್ಷದ ಸುತ್ತ ತಿರುಗುವ ವೇಗವನ್ನ ಹೆಚ್ಚಿಸಿಕೊಳ್ಳುತ್ತಿದೆ. ಇದರಿಂದ ದಿನದ ಅವಧಿ ಚಿಕ್ಕದಾಗುತ್ತಾ ಬರುತ್ತಿದ್ದು, ಮಾನವನ ಸಮಯ ನಿರ್ವಹಣೆ ಜ್ಞಾನಕ್ಕೆ ವಸುಧೆ ಸವಾಲು ಹಾಕುತ್ತಿದ್ದಾಳೆ. ಭೂಮಿಯ ತಿರುಗುವಿಕೆಯ ವೇಗ ಹೆಚ್ಚಳ ಮತ್ತು ಇದರಿಂದ ಭೂದಿನಗಳ ಅವಧಿ ಚಿಕ್ಕದಾಗುತ್ತಿರುವುದು ಜಾಗತಿಕ ಸಮಯ ನಿರ್ವಹಣೆ ಮೇಲೆ ಪರಿಣಾಮ ಬೀರುತ್ತದೆ. ಹೌದು, ಭೂಮಿಯ ವಿಕಾಸ ಪ್ರಕ್ರಿಯೆ ಸ್ಥಿರವಾಗಿರುತ್ತದೆ ಎಂದು ಯಾರಾದರೂ ಭಾವಿಸಿದರೆ ಅದು ಅವರ ತಪ್ಪು ಕಲ್ಪನೆ. ಯಾಕೆಂದರೆ ವಸುಧೆ ನಿಧಾನವಾಗಿಯಾದರೂ ಸರಿ ತನ್ನ ಸ್ಥಿತಿಸ್ಥಾಪಕತ್ವವನ್ನ ಬದಲಾಯಿಸಿಕೊಳ್ಳುತ್ತಾಳೆ. ಭೂಮಿಯಲ್ಲಿ ಆಗುವ ಈ ಎಲ್ಲ ರಚನಾತ್ಮಕ ಬದಲಾವಣೆಗಳು ಮಾನವ ಜೀವನದ ಮೇಲೆ ಅಗಾಧ ಪರಿಣಾಮಗಳನ್ನ ಬೀರಬಲ್ಲದು. ಸದ್ಯ ಭೂಮಿಯು ತನ್ನ ಅಕ್ಷದ ಸುತ್ತ ತಿರುಗುವ ವೇಗವನ್ನ ಹೆಚ್ಚಿಸಿಕೊಂಡಿದ್ದು, ಇದು ಜಾಗತಿಕ ಸಮಯ ಹೊಂದಾಣಿಕೆಯ ಸವಾಲನ್ನ ನಮ್ಮ ಮುಂದಿಟ್ಟಿದೆ.
ಭೂಮಿಯ ಪರಿಭ್ರಮಣೆ ಅವಧಿ ಎಷ್ಟು? ಒಂದು ದಿನದಲ್ಲಿ ಎಷ್ಟು ಸಮಯ ಕಡಿತ?
ನಮಗೆಲ್ಲ ಗೊತ್ತಿರುವಂತೆ ಒಂದು ದಿನವೆಂದರೆ ಸರಾಸರಿಯಾಗಿ 24 ಗಂಟೆಗಳು ಅಥವಾ 86,400 ಸೆಕೆಂಡುಗಳು. ಆದರೆ ಸಾಮಾನ್ಯವಾಗಿ ಭೂಮಿಯ ಪರಿಭ್ರಮಣೆಯ ವೇಗವು ಚಂದ್ರನ ಗುರುತ್ವಾಕರ್ಷಣೆ, ವಾತಾವರಣದ ಬದಲಾವಣೆಗಳು ಮತ್ತು ಭೂಮಿಯೊಳಗಿನ ದ್ರವ ಕೇಂದ್ರದ ಚಲನೆಯಂತಹ ಹಲವು ಅಂಶಗಳಿಂದಾಗಿ ಸ್ಥಿರವಾಗಿರುವುದಿಲ್ಲ. ಕಳೆದ ಕೆಲವು ದಶಕಗಳಿಂದ ಭೂಮಿಯ ತಿರುಗುವಿಕೆಯ ವೇಗ ಹೆಚ್ಚಾಗುತ್ತಿದೆ. ಕಳೆದ ಜುಲೈ 10, 2025 ಸಾಮಾನ್ಯ ದಿನಕ್ಕಿಂತ 1.36 ಮಿಲಿ ಸೆಕೆಂಡುಗಳಷ್ಟು ಚಿಕ್ಕದಾಗಿದ್ದು, ಈ ಸಣ್ಣ ಬದಲಾವಣೆಗಳನ್ನ ಪರಮಾಣು ಗಡಿಯಾರಗಳು ನಿಖರವಾಗಿ ಅಳೆಯುತ್ತವೆ. ಈ ಗಡಿಯಾರಗಳು ಜಾಗತಿಕ ಸಮಯದ ಮಾನದಂಡವಾದ ಸಂಯೋಜಿತ ಸಾರ್ವತ್ರಿಕ ಸಮಯವನ್ನ ನಿರ್ವಹಿಸುತ್ತವೆ. ಇಲ್ಲಿಯವರೆಗೆ ಭೂಮಿಯ ತಿರುಗುವಿಕೆ ನಿಧಾನವಾಗುತ್ತಿದ್ದ ಕಾರಣ ಪರಮಾಣು ಸಮಯದೊಂದಿಗೆ ಹೊಂದಾಣಿಕೆ ಮಾಡಲು 1972ರಿಂದ ಒಟ್ಟು 27 ಬಾರಿ ಅಧಿಕ ಸೆಕೆಂಡ್ಗಳನ್ನ ಸೇರಿಸಲಾಗಿದೆ.
ಏನಿದು Negative Leap Second? ಒಂದು ಸೆಕೆಂಡ್ ಕಳೆಯುವ ಅನಿವಾರ್ಯತೆ. ಭೂ ಅವಧಿ ಚಿಕ್ಕದಾಗಲು ಕಾರಣಗಳೇನು?
ಈ ಮೊದಲೇ ಹೇಳಿದಂತೆ ಭೂಮಿ ಈಗ ವೇಗವಾಗಿ ಪರಿಭ್ರಮಿಸಲು ಆರಂಭಿಸಿದೆ. ಹೀಗಾಗಿ ವಿಜ್ಞಾನಿಗಳು ಮೊದಲ ಬಾರಿಗೆ ಋಣಾತ್ಮಕ ಅಧಿಕ ಸೆಕೆಂಡ್, Negative Leap Second ಅನ್ನ ಸೇರಿಸುವ, ಅಂದರೆ ಒಂದು ಸೆಕೆಂಡ್ ಅನ್ನ ಕಳೆಯುವ ಅನಿವಾರ್ಯತೆಗೆ ಸಿಲುಕಿದ್ದಾರೆ.
ಭೂಮಿ ವೇಗವಾಗಿ ತಿರುಗಲು ಅಥವಾ ಭೂಮಿಯ ದಿನದ ಅವಧಿ ಚಿಕ್ಕದಾಗಲು ಹಲವು ಕಾರಣಗಳಿವೆ. ಭೂಮಿಯ ವೇಗವರ್ಧನೆಗೆ ಹಲವು ಕಾರಣಗಳಿವೆ. ಭೂಮಿಯ ದ್ರವ ಕೋರ್ನ ನಿಧಾನಗತಿಯ ತಿರುಗುವಿಕೆಯು ಅದರ ಮೇಲಿನ ಘನ ಪದರದ ತಿರುಗುವಿಕೆಯನ್ನ ವೇಗಗೊಳಿಸುತ್ತದೆ. ಹಾಗೆಯೇ ವಾತಾವರಣದಲ್ಲಿನ ಕಾಲೋಚಿತ ಬದಲಾವಣೆಗಳು ಸಹ ಇದಕ್ಕೆ ಕಾರಣವಾಗಿವೆ. ಆದರೆ ಈ ಸಮಸ್ಯೆಯಲ್ಲಿ ಹವಾಮಾನ ಬದಲಾವಣೆಯ ಪಾತ್ರ ಅತ್ಯಂತ ಕುತೂಹಲಕಾರಿಯಾಗಿದೆ. ಜಾಗತಿಕ ತಾಪಮಾನ ಹೆಚ್ಚಳದಿಂದಾಗಿ ಗ್ರೀನ್ಲ್ಯಾಂಡ್ ಮತ್ತು ಅಂಟಾರ್ಟಿಕಾದಲ್ಲಿ ಮಂಜುಗೆಡ್ಡೆ ಕರಗುವಿಕೆ ಪ್ರಕ್ರಿಯೆಗೆ ವೇಗ ದೊರೆತಿದೆ. ಆ ನೀರು ಸಮುದ್ರದಾದ್ಯಂತ ಹರಡುತ್ತಿರುವುದರಿಂದ ಭೂಮಿಯ ಪರಿಭ್ರಮಣ ಅವಧಿಯನ್ನ ನಿಧಾನಗೊಳಿಸುತ್ತದೆ. ಒಂದು ಅಧ್ಯಯನದ ಪ್ರಕಾರ ಈ ಮಂಜುಗೆಡ್ಡೆ ಕರಗದಿದ್ದರೆ ನಾವು ಈಗಾಗಲೇ ಋಣಾತ್ಮಕ ಅಧಿಕ ಸೆಕೆಂಡ್ ಅನ್ನ ಜಾರಿಗೆ ತರುವುದು ದೊಡ್ಡ ತಾಂತ್ರಿಕ ಸವಾಲಾಗಿದೆ.
ಸಮಯ ನಿರ್ವಹಣೆಗೆ ತಾಂತ್ರಿಕ ಸವಾಲುಗಳು. ಭೂಮಿಯ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ.
ತಮ್ಮ GPS, ದೂರ ಸಂಪರ್ಕ, ಹಣಕಾಸು ವ್ಯವಹಾರಗಳು ಮತ್ತು ವಿದ್ಯುತ್ ಗ್ರಿಡ್ಗಳಂತಹ ಬಹುತೇಕ ಎಲ್ಲ ವ್ಯವಸ್ಥೆಗಳು ನಿಖರವಾದ ಸಮಯದ ಮೇಲೆ ಅವಲಂಬಿತವಾಗಿವೆ. ಅಧಿಕ ಸೆಕೆಂಡ್ ಅನ್ನ ಸೇರಿಸುವ ಪ್ರಕ್ರಿಯೆ ಕೆಲವೊಮ್ಮೆ ಗೊಂದಲಗಳಿಗೆ ಕಾರಣವಾಗಿದ್ದು, ಒಂದು ಸೆಕೆಂಡ್ ಅನ್ನ ಕಳೆಯುವ ಪ್ರಕ್ರಿಯೆಯನ್ನ ವಿಜ್ಞಾನಿಗಳು ಈವರೆಗೆ ಪರೀಕ್ಷಿಸಿಯೇ ಇಲ್ಲ. ವಿಜ್ಞಾನಿಗಳು ಭೂಮಿಯ ಪರಿಭ್ರಮಣೆ ಅವಧಿಯನ್ನ ನಿರಂತರವಾಗಿ ಗಮನಿಸುತ್ತಿದ್ದಾರೆ. ಅದರ ವೇಗ ನಿರಂತರವಾಗಿ ಹೆಚ್ಚುತ್ತಲೇ ಇದ್ದರೆ 2035ರ ವೇಳೆಗೆ ಅಧಿಕ ಸೆಕೆಂಡ್ ಪದ್ಧತಿಯನ್ನ ಕೈಬಿಟ್ಟು ಋಣಾತ್ಮಕ ಅಧಿಕ ಸೆಕೆಂಡ್ ಅನ್ನ ಸೇರಿಸುವ ಐತಿಹಾಸಿಕ ಮತ್ತು ಸಂಕೀರ್ಣ ಸವಾಲನ್ನ ಜಗತ್ತು ಎದುರಿಸಬೇಕಾಗಬಹುದು. 2035ರ ವೇಳೆಗೆ ಅಧಿಕ ಸೆಕೆಂಡ್ ಪದ್ಧತಿಯನ್ನ ಕೈಬಿಟ್ಟು ಋಣಾತ್ಮಕ ಅಧಿಕ ಸೆಕೆಂಡ್ ಅನ್ನ ಸೇರಿಸುವ ಐತಿಹಾಸಿಕ ಮತ್ತು ಸಂಕೀರ್ಣ ಸವಾಲನ್ನ ಜಗತ್ತು ಎದುರಿಸಬೇಕಾಗಬಹುದು. ಈ ವಿದ್ಯಮಾನಗಳು ಭೂಮಿಯ ವಿಶಿಷ್ಟ ಮತ್ತು ಸೂಕ್ಷ್ಮ ಗುಣಲಕ್ಷಣಗಳು ಮತ್ತು ಅದರಲ್ಲಿನ ಸಣ್ಣ ಬದಲಾವಣೆಗಳು ಮಾನವ ಜೀವನದ ಮೇಲೆ ಬೀರಬಹುದಾದಂತಹ ಪರಿಣಾಮಗಳತ್ತ ನಮ್ಮ ಗಮನವನ್ನ ಸೆಳೆಯುತ್ತವೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡ್ತೆ. ಧನ್ಯವಾದ.